Hi hello ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮನೆ ಮಗಳು ಅನುಷಾ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ ಪ್ರಸನ್ನ ವಿ ಜಿ ಅನ್ನೋರೊಬ್ಬರು ಹಳೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋ ಗುರುರಾಜ ಬೆಣ್ಣೆ ದೋಸೆ ಟ್ರೈ ಮಾಡಿ ಮೇಡಮ್, ತುಂಬ ಚೆನ್ನಾಗಿರುತ್ತೆ ಅಂತ ಹಾಕಿದ್ರು. ಸೊ ನೋಡೇ ಬಿಡೋಣ ಅಂತ ಹೊರಟ್ವಿ ನಾವು. ಸೊ ಅಲ್ಲಿನ ರುಚಿ ಹೇಗಿತ್ತು ಏನು ಅಂತ ಎಲ್ಲ ತಿಳ್ಕೊಳ್ಳೋದಕ್ಕೆ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಂಟೆಂಟ್ ನಾನು ಖಂಡಿತ ಕೊಡ್ತೇನೆ. ನೋಡೋದಕ್ಕೆ ಇದು ಚಿಕ್ಕ ಹೋಟೆಲ್ ಆದ್ರೂ ಕೂಡ ತುಂಬ ಜನ ಇರ್ತಾರೆ, ತುಂಬ ರಶ್ ಇತ್ತು ಕೂಡ. ನೋಡಿ, ಈ ಥರ ಇವರು ಗ್ರೈಂಡರಲ್ಲಿ ರುಬ್ಬೋದ್ರಿಂದ ಟೇಸ್ಟ್ ನಮ್ಮ ಮನೆಯಲ್ಲಿ ಮಾಡೋದಕ್ಕೂ ಅಲ್ಲಿ ಮಾಡೋದಕ್ಕೂ ಚಟ್ನಿದು ರುಚಿನೇ ಬೇರೆ ಇರುತ್ತೆ. ಆ್ಯಂಡ್ ಇವರು ಬಳಸ್ತಾ ಇರೋ ಬೆಣ್ಣೆ ಕೂಡ ಶುದ್ಧ ಹಸುವಿನ ಬೆಣ್ಣೆ ಅಂತ ನೋಡಿದ್ರೇ ಗೊತ್ತಾಗ್ತಾ ಇದೆ. ಯಾಕಂದರೆ ಅದು ಯೆಲ್ಲೋ ಕಲರ್, ಅಂದರೆ ಹಳದಿ ಕಲರಲ್ಲಿದೆ. ಹಳದಿ ಕಲರ್ ಇರೋ ಬೆಣ್ಣೆ ಹಸುವಿಂದೇ ಆಗಿರುತ್ತೆ. ತುಂಬ ಜನ ಅಂದ್ಕೊಂಡಿರ್ತಾರೆ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಅಲ್ಲಿ ಹೋಟೆಲ್ಗಳಲ್ಲಿ ಆ ಬೇರೆ ಟೇಸ್ಟೇ ಇರುತ್ತೆ ದೋಸೆದು ಅಂತೇಳಿ. ಬಟ್ ನೀವಿಲ್ಲಿ ನೋಡ್ಬೋದು, ಇವರು ಯಾವುದೇ ಸೌದೆ ಒಲೆ ಕೂಡ ಯೂಸ್ ಮಾಡದೇ ಇದ್ರೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ನನಗೂ ಕಾಯೋಕ್ಕಾಗ್ತಿಲ್ಲ, ಆರ್ಡರ್ ಕೊಟ್ಬಿಟ್ಟು ಕೂತಿದ್ವಿ ಒಂದು ಐದು ಹತ್ತು ನಿಮಿಷ. ಅಣ್ಣ ಮಾಡ್ತಾ ಇರೋದನ್ನೇ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಫುಲ್ ಬೆಣ್ಣೆ ಅಂತೂ ಅಳತೆ ಇಲ್ದಲೇ ಹಾಕ್ತಾಯಿದ್ರು. ಹೋಲ್ಸೆಲ್ಲ ಮುಚ್ಚಿಬಿಡ್ಬೋದು ಅಷ್ಟೊಂದು ಬೆಣ್ಣೆ ಹಾಕ್ತಾಯಿದ್ರು. ಆ್ಯಂಡ್ ಇಲ್ಲಿ ಪಲ್ಯ ಕೂಡ ಮನೇಲಿ ಮಾಡ್ತೀವಲ್ಲ ಅದೇ ಥರ ಪಲ್ಯನೇ ಕೊಡ್ತಾಯಿದ್ರು. ಇಲ್ಲಿ ದೋಸೆ ಸಿಗೋದು ಮೂರು ಥರ ಮಾತ್ರ. ಬೆಣ್ಣೆ ಮಸಾಲೆ ದೋಸೆ ಮತ್ತು ಸೆಟ್ ದೋಸೆ ಅಂದರೆ ಖಾಲಿ ದೋಸೆ ಮತ್ತು ಓಪನ್ ದೋಸೆ, ಅಷ್ಟೇ ಮೂರು ಥರ ಸಿಗುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಹೇಗಿರುತ್ತೆ ಅಂತೇಳಿ. ನಮಗೆಲ್ಲ ದೋಸೆ ಅಂದರೆ ಒಂದು ಎಮೋಷನ್ ಅಂತಲೇ ಹೇಳ್ಬೋದು. ಮನೇಲಿ ಮಾಡಿದಾಗಂತೂ ನಾವು ಎರಡರಿಂದ ಮೂರು ಸಲ ಆದರೂ ತಿಂದೇ ತಿಂತೀವಿ ದೋಸೆನ. ಸೊ ಹೊರಗಡೆ ಬಿಡ್ತೀವ, ಒಂದು ವಾರಕ್ಕೊಂದು ಸತಿ ಆದರೂ ತಿಂಗಳಿಗೊಂದು ಸತಿ ಆದರೂ ತಿಂತಾನೆ ಇರ್ತೀವಿ, ಹೊರಗಡೆನೂ ಕೂಡ ಬಿಡೋದಿಲ್ಲ. ಸೊ ಹೇಗೂ ನಮ್ಮ ಸಬ್ಸ್ಕ್ರೈಬರ್ ಪ್ರಸನ್ನ ಅವರು ಹೇಳಿದ್ರಲ್ಲ ಅಂತೇಳಿ ಟ್ರೈ ಮಾಡೇ ಬಿಡೋಣ ಅಂತೇಳಿ ಹೋಗಿದ್ವಿ. ಖಂಡಿತವಾಗ್ಲೂ ಒಂದು ಒಳ್ಳೆ ಪ್ಲೇಸ್ನೇ ನಮಗೆ ಸಜೆಸ್ಟ್ ಮಾಡಿದ್ದಾರೆ ಅಂತೇಳಿ ಹೇಳ್ಬೋದು. ಯಾಕಂದರೆ ನಾವು ದುಡ್ಡು ಕೊಟ್ಟು ತಿಂದಿದ್ದಕ್ಕೂ ವರ್ತ್ ಇರಬೇಕು. ಸೊ ಇಲ್ಲಿ ನನಗೆ ತುಂಬ ಇಷ್ಟ ಆಯಿತು ಇದು ದೋಸೆ. ರಿವ್ಯೂ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ ನನಗಂತೂ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಬೇರೆ ಯಾವುದಾದ್ರೂ ಒಳ್ಳೆ ಪ್ಲೇಸ್ ಅಂದರೆ ಸ್ವಲ್ಪ ಬಡ್ಜೆಟ್ ಫ್ರೆಂಡ್ಲಿ ಪ್ಲೇಸ್ ಇದ್ದರೆ ಖಂಡಿತ ಸಜೆಸ್ಟ್ ಮಾಡಿ, ಅಲ್ಲೂ ಒಮ್ಮೆ ಹೋಗಿ ರಿವ್ಯೂ ಮಾಡ್ತೀನಿ. ಈ ರಿವ್ಯೂ ತುಂಬ ಜನಕ್ಕೆ ಎಲ್ಪ್ ಆದ್ರೂ ಆಗ್ಬೋದು, ಸ್ಟೂಡೆಂಟ್ಸ್ಗಾಗಲಿ ಯಾರಿಗಾದ್ರೂ ಆಗಲಿ ಬಡ್ಜೆಟ್ ಫ್ರೆಂಡ್ಲಿ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಅದನ್ನು ಆ್ಯಕ್ಚುಲಿ ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಾದರೂ ದಾವಣಗೆರೆಯವರಾಗಿದ್ದರೆ ಖಂಡಿತ ಪ್ಲೇಸ್ ಹೇಳಿ, ಅಲ್ಲಿ ವಿಸಿಟ್ ಕೊಟ್ಬಿಟ್ಟು ಅಲ್ಲಿ ರಿವ್ಯೂ ಖಂಡಿತ ಮಾಡ್ತೇನೆ. ನೋಡಿ ಬೆಣ್ಣೆ ಹೇಗೆ ಹಾಕ್ತಾಯಿದ್ದಾರೆ, ಅಪ್ಪ ಅಳ್ತೇನೆ ಇಲ್ಲ ಅಷ್ಟು ಹಾಕ್ತಾಯಿದ್ದಾರೆ. ಸಖತ್ತಾಗಿತ್ತು ಟೇಸ್ಟ್ ಕೂಡ.
ನಾವಿಲ್ಲಿ ಸೆಟ್ ದೋಸೆ ಅಂದರೆ ಖಾಲಿ ದೋಸೆನೂ ತೊಗೊಂಡಿದ್ವಿ, ಮತ್ತು ಮಸಾಲ ಬೆಣ್ಣೆ ಮಸಾಲ ಅದನ್ನು ತೊಗೊಂಡಿದ್ವಿ. ಅಲ್ಲಿ ಯಾವ್ದ್ಯಾವ್ದಿದೆ ಮೂರು ಥರದ್ದನ್ನು ಟ್ರೈ ಮಾಡಿದ್ವಿ. ಚಟ್ನಿ ಪಲ್ಯಕ್ಕೇನೋ ಎಕ್ಸ್ಟ್ರಾ ಅಮೌಂಟ್ ಅಂತ ಹಾಕಿದ್ದಾರೆ, ಬಟ್ ಯಾವುದೇ ಎಕ್ಸ್ಟ್ರಾ ಅಮೌಂಟ್ ಏನೂ ತೊಗೊಳ್ಳಿಲ್ಲ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ, ತುಂಬ ವರ್ತ್ ಅನಿಸ್ತು ನನಗಂತೂ. ಪ್ರತಿದಿನ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಅಷ್ಟೇ ಇರುತ್ತೆ ಈ ಪ್ಲೇಸ್. ಒಂದೇ ಅಲ್ಲ, ನೆಕ್ಸ್ಟ್ ಡೇ ಇನ್ನೊಂದು ಪ್ಲೇಸ್ ವಿಸಿಟ್ ಮಾಡಿದ್ದೆ, ಅದು ಕೂಡ ದೋಸೆಲಿ ಫೇಮಸ್ಸು. ಯಾವುದು ಅಂತ ಹೇಳಿ ನೀವು ಗೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank.